ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ನಿಮ್ಮ ಮೊದಲ ಪ್ರಶ್ನೆ, ಕನ್ನಡದ ಬಾವುಟವನ್ನು ರಚನೆ ಮಾಡಿದವರು ಯಾರು? Option A Pingali Venkayya, option B Ramamurthy, option C Kuvempu, option D Visvesvaraya. Option B Ramamurthy ಅವರು. ಪಿಂಗಲಿ ವೆಂಕಯ್ಯನವರು ಭಾರತದ ಬಾವುಟದ ವಿನ್ಯಾಸಕಾರರು. ನಿಮ್ಮ ಮುಂದಿನ ಪ್ರಶ್ನೆ, ಮಲೆನಾಡಿನ ಹೆಬ್ಬಾಗಿಲು ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? Option A Kolar, option B Mandya, option C Shivamogga, option D Kodagu. ಸರಿಯಾದ ಉತ್ತರ ಆಪ್ಷನ್ ಸಿ ಶಿವಮೊಗ್ಗ. ನಿಮ್ಮ ಮುಂದಿನ ಪ್ರಶ್ನೆ, ಸಮುದ್ರದ ಆಳವನ್ನು ಅಳತೆ ಮಾಡಲು ಯಾವ ಉಪಕರಣವನ್ನು ಬಳಸಲಾಗುತ್ತದೆ? Option A lactometer, option B fathometer, option C ammeter, option D thermometer. ಸರಿಯಾದ ಉತ್ತರ ಆಪ್ಷನ್ ಬಿ ಫ್ಯಾಥೋಮೀಟರ್ನನ್ನು ಸಮುದ್ರದ ಆಳವನ್ನು ಅಳತೆ ಮಾಡಲು ಬಳಸಲಾಗುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ, ಮುದ್ರಣಗಳ ನಗರಿ ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? Option A Dharwad, option B Gadag, option C Belagavi, option D Tumakuru. ಸರಿಯಾದ ಉತ್ತರ ಆಪ್ಷನ್ ಬಿ ಗದಗನನ್ನು ಕರೆಯುತ್ತಾರೆ. ನಿಮ್ಮ ಮುಂದಿನ ಪ್ರಶ್ನೆ, ಗುಮ್ಮಟಗಳ ನಗರಿ ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? Option A Vijayapura, option B Raichur, option C Mysuru, option D Bagalkot. ಸರಿಯಾದ ಉತ್ತರ ವಿಜಯಪುರವನ್ನು ಗುಮ್ಮಟಗಳ ನಗರಿ ಎಂದು ಕರೆಯುತ್ತಾರೆ. ನಿಮ್ಮ ಮುಂದಿನ ಪ್ರಶ್ನೆ, ದೇವರ ಸ್ವಂತ ನಾಡು ಎಂದು ಯಾವ ರಾಜ್ಯವನ್ನು ಕರೆಯಲಾಗುತ್ತದೆ? Option A Karnataka, option B Tamil Nadu, option C Kerala, option D Uttar Pradesh. Option C ಕೇರಳವನ್ನು ದೇವರ ನಾಡು ಎಂದು ಕರೆಯುತ್ತಾರೆ. ನಿಮ್ಮ ಮುಂದಿನ ಪ್ರಶ್ನೆ, ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊನೆಯದಾಗಿ ಪಡೆದಿರುವ ನಾಯಕ ನಟ ಯಾರು? Option A doctor Rajkumar, option B Puneeth Rajkumar, option C Darshan, option D Rishab Shetty.
ಸರಿಯಾದ ಉತ್ತರ ಆಪ್ಷನ್ ಬಿ ಪುನೀತ್ ರಾಜ್‌ಕುಮಾರ್ ರವರಿಗೆ ಕೊನೆಯದಾಗಿ ನೀಡಲಾಗಿದೆ. ಪುನೀತ್ ರಾಜ್‌ಕುಮಾರ್ ರವರಿಗೆ ಮೈಸೂರು ವಿಶ್ವವಿದ್ಯಾಲಯವು ಕೂಡ ಗೌರವ ಡಾಕ್ಟರೇಟ್ ಅನ್ನು ಪ್ರದಾನ ಮಾಡಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಸಂವಿಧಾನದ ಪರಿಹಾರದ ಹಕ್ಕನ್ನು ಸಂವಿಧಾನದ ಆತ್ಮ ಎಂದು ಕರೆದವರು ಯಾರು? Option A Gandhiji, option B Ambedkar, option C Indira Gandhi, option D Abdul Kalam. Option B Ambedkar ರವರು. ಅಂಬೇಡ್ಕರ್ ರವರು ಸಂವಿಧಾನಾತ್ಮಕ ಪರಿಹಾರದ ಹಕ್ಕನ್ನು ಭಾರತದ ಆತ್ಮ ಮತ್ತು ಹೃದಯವಿದ್ದಂತೆ ಎಂದು ಹೇಳಿದ್ದಾರೆ. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ಲರಿಗೂ thank you ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much.